ಈಗ ನೋಡ್ರಿ ನಾವು ಗೃಹ ಪ್ರವೇಶಕ್ಕೆ ಹೊಂಟೀವ್ರಿ. ಯಜಮಾನ್ರು, ನಾನು, ಸಮು, ಸಮೃದ್ಧಿ ಎಲ್ಲರೂ ಹೊಂಟೀವಿ. ಅವ್ವ ಮತ್ತು ಚೆನ್ನಮ್ಮ ಅಂತಂದ್ರೆ ಅವ್ರ ಮನೆನೇ ಹೋಗ್ಯಾರ್ರಿ ಅವ್ರು. ಹಾಂ, ಯಜಮಾನ್ರು ನಾನು ಅಂತಂದ್ರೆ ಇವತ್ತು ನಡೆದೀವ್ರಿ. ಈಗ ನಾವು ಸದ್ಯಕ್ಕೆ ಶಾಬಾದ್ಕಿದ್ದೇವ್ರಿ. ಗೃಹ ಪ್ರವೇಶ ಎಲ್ಲದ ಯಾವ್ರಿಗೆ ನಡೆದೀವಿ ಅನ್ನೋದನ್ನ ಹೋದ್ಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕೆ ನೋಡ್ರಿ ನಾವು ಶಾಬಾದ್ಕಿದ್ದೇವ್ರಿ. ಹಾಂ, ಇಲ್ಲೇ ಯಜಮಾನ್ರು ಒಂದು ಸ್ವಲ್ಪ ಗಾಡಿ ತರದ್ರಿ, ಯಾಕಂದ್ರೆ ನೀರು ಕುಡಿತೀನಿ ಅಂದ್ರೆ ಸಮೋದು, ಅದಕ್ಕೆ ನೀರು ಅದು ಕುಡಿಲಿಕತ್ತಾರ. ಒಂದು ಸ್ವಲ್ಪ ಆಲೂ ಚಿಪ್ಸ್ ಕೊಟ್ಟಾರ, ತಿನ್ಲಿಕತ್ತಾರ ರೀ. ಸಮೃದ್ಧಿಗಂತೂ ನಾವು ಆಲೂ ಚಿಪ್ಸ್ ಅದು ಕೊಡಂಗಿಲ್ಲ ರೀ. ಹಾಂ, ಇವತ್ತಂತಂದ್ರೆ ಸಮೋ ತಿಲ್ಲಕತ್ತೀನಲ್ರಿ, ಅದಕ್ಕೆ ಆಕಿನೂ ಬೇಡ್ಲಿಕತ್ತಳ್ರಿ. ಅದಕ್ಕೆ ಒಂದು ಪೀಸ್ ಕೊಟ್ಟಿನಿ ರೀ ಆಕಿನ ಕೈಯಾಗ, ಸಮೃದ್ಧಿ ಕೈಯಾಗ ಆಲೂ ಚಿಪ್ಸ. ಈಗ ನೋಡ್ರಿ ನಾವು ಗೃಹ ಪ್ರವೇಶ ನಡ್ಲಿಕತ್ತೀವಿ ಊರಿಗೆ ಬಂದೀವ್ರಿ. ಯಾವ ಊರಪ್ಪ ಅಂತಂದ್ರೆ ಇದು ಶಾಬಾದ್ ಬಲ್ಯಾಕ ಹೊನಗುಂಟ ಅಂತ ಹೇಳ್ರಿ, ಹೊನಗುಂಟಾಗ ಬಂದೀವ್ರಿ. ಗೃಹ ಪ್ರವೇಶ ಯಾರಪ್ಪ ಅಂತಂದ್ರೆ ರೀ ನಮ್ಮ ಸೋದರ ಮಾವ ಮನೆ ಕಟ್ಟ್ಯಾರ್ರಿ. ಅಂದ್ರೆ ನಮ್ಮ ಅವ್ವಂದ ತಮ್ಮ ರೀ, ನಮ್ಮ ಸೋದರ ಮಾವರ ಮನೆ ಕಟ್ಟ್ಯಾರ್ರಿ. ಅವ್ರದ ಗೃಹ ಪ್ರವೇಶ ರೀ, ಅದಕ್ಕೆ ಬಂದಿದ್ದೆವು. ಇಲ್ಲೇ ನೋಡ್ರಿ ಪೂಜೆ ನಡೆದೈತ್ರಿ ನಾವು ಬರೋಷ್ಟೊತ್ತಿಗೆ. ಇಲ್ಲೇ ನೋಡ್ರಿ ಪೂಜೆ ಎಲ್ಲ ಮಾಡ್ಯಾರ ನೋಡ್ರಿ. ಇಲ್ಲಿ ನಾನು ಬರೋಷ್ಟೊತ್ತಿಗೆ ಪೂಜೆ ಮಾಡ್ಯಾರಿ. ಅಂದ್ರೆ ಪೂಜೆನ ಓದ್ಲಿಕತ್ತಾರ. ತೊಟ್ಲ ಕಾರ್ಯಕ್ರಮ ಅದು ಭಾಳಷ್ಟು ಅದ ರೀ. ಅಂದ್ರೆ ಗ್ರ ಮನೆ ಗೃಹ ಪ್ರವೇಶ ಟೈಮಿಗೆ ತೊಟ್ಲ ಕಾರಣ ಅದು ಮಾಡ್ತಾರೆ ರೀ ನಮ್ಮಲ್ಲಿ. ಯಾಕಂತಂದ್ರೆ ಅದೆಲ್ಲ ಹೆಂಗದ ಅಂತೇಳಿ ವಿಡಿಯೋ ಅಂತೂ ಮಸ್ತ್ನಾಗಿರ್ತದೆ ರೀ. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ ಆ ಹಳ್ಳಿ ಕಡೆಗೆ ಮನೆ ಗೃಹ ಪ್ರವೇಶ ಯಾವ ರೀತಿ ಇರ್ತದೆ ಅಂತೇಳಿ. ಇದು ನೋಡ್ರಿ ನಮ್ಮ ಅವ್ವರ್ದ ತವ್ರ ಮನೆ ನೋಡ್ರಿ ಇದು. ಹಾಗಾಗಿ ತವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತೇಳಿ ಅವ್ವ ಒಂದೇ ಒಂದು ದಿವಸ ಮೊದ್ಲ ಹೋಗಿಳ್ರಿ. ಅಂದ್ರೆ ನಮ್ಮ ಅವರ ಆಟೋ ಮಾಡಿಸಿ ಕರ್ಕೊಂಡು ಹೋಗ್ಯಾರ್ರಿ ಬಾ ಅಂತೇಳಿ. ಯಾಕಂದ್ರೆ ಅವಾಗ ನಡ್ಯಕ್ಕೆ ಬರಂಗಿಲ್ಲ ಏನಿಲ್ಲಲ್ರಿ. ಹಾಗಾಗಿ ಆಟೋ ತಂದ ಕರ್ಕೊಂಡು ಹೋಗ್ಯಾರ್ರಿ ಅವ್ರು. ಅದಕ್ಕೆ ಅವ್ವ ಅಂತ್ರ ಹೋಗ್ಯಾಳ್ರಿ, ಗೃಹ ಪ್ರವೇಶಕ್ಕೆ ಬಂದಾಳ್ರಿ ಇಲ್ಲೇ. ಹಾಂ, ಅಲ್ಲೇ ಕೂತಾಳ್ರಿ ಅವ್ವ ಹೊರಗೆ. ಈಗ ಗೃಹ ಪ್ರವೇಶ ನಡೆದ ನೋಡ್ರಿ, ಪೂಜೆ ಅದೆಲ್ಲ ನಡೆದದ. ಫ್ರೆಂಡ್ಸ್, ಹಾಂ ಗೊತ್ತಾಯ್ತು ಅಂತ ಅನ್ಕೋತೀನಿ ರೀ. ಇದು ಅವ್ವನ ತವ್ರ ಮನೆ ಗೃಹ ಪ್ರವೇಶ ರೀ, ಅಂದ್ರೆ ನಮ್ಮ ಸೋದರ ಮಾವನ ಮನೆ ಗೃಹ ಪ್ರವೇಶ ರೀ. ಈಗ ಇದೆಲ್ಲ ಕಂಪ್ಲೀಟ್ ಪೂಜೆನ ನೋಡ್ರಿ, ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾ ಭಾಳಷ್ಟು ಪೂಜೆಗಳದಾವ್ರಿ. ಯಾವ ಅಂದ್ರೆ ಹಳ್ಳಿ ಕಡೆ ಯಾವ ರೀತಿ ಮನೆ ಗೃಹ ಪ್ರವೇಶ ಪೂಜೆಗಳು ಮಾಡ್ತಾರೆ ಅನ್ನೋದು ನೀವ ನೋಡ್ರಿ, ನಿಮ್ಗೆ ಗೊತ್ತಾಗ್ತದಿರ್ತದೆ.
ಕೈ ಬರ್ಕೊಲ್ಲ.
ಶಾಂತಲಿಂಗಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಅಖಂಡೇಶ್ವರಾಯ ನಮಃ. ಓಂ ಅಜಾಯ ನಮಃ. ಓಂ ಪಾಶವಿಮೋಚನಾಯ ನಮಃ. ಓಂ ಮುರುಳಾಯ ನಮಃ. ಓಂ ಪ್ರಸೂತಾಯ ನಮಃ. ಓಂ ದೇವಾದಿದೇವಾಯ ನಮಃ. ಓಂ ಮಹಾದೇವಾಯ ನಮಃ. ಅವ್ಯಾಯ ನಮಃ. ಓಂ ಪರಾಯ ನಮಃ. ಓಂ ಚತ್ವಾರಾಯ ನಮಃ. ಓಂ ಮೈಸೂರು ಚಾಮುಂಡಿಯೇ ನಮಃ. ಕೊಲ್ಲೂರು ಮೂಕಾಂಬಿಕೆ ನಮಃ. ಶೃಂಗೇರಿ ಶಾರದಾಂಬೆ ನಮಃ. ಸರಸಂಗಿ ಕಾಳಿಕಾದೇವಿಯೇ ನಮಃ. ಬಾದಾಮಿ ಬನಶಂಕರಿಯೇ ನಮಃ. ಮೆಣಸಿ ಮಾರಿಕಾಂಬೆ ನಮಃ. ಶ್ರೀಶೈಲ ಭ್ರಮರಾಂಬಿಕೆ ನಮಃ. ಓಂ ತುಳಜಾ ಭವಾನಿಯೇ ನಮಃ. ಓಂ ಪಂಚತೀರ್ಥಾಯ ನಮಃ. ಕೋಟಿತೀರ್ಥಾಯ ನಮಃ. ಓಂ ಮಾರ್ಕೂಟಾಯ ನಮಃ. ಓಂ ಶಾಂತಲಿಂಗಾಯ ನಮಃ.
ರೇಣುಕ ಭಕ್ತನಿಗೆ ಹಾಲ್ಮತ ಪಾಲೆ ಪಾದೆ, ರೇಣುಕ ಭಕ್ತನಿಗೆ ಹಾಲ್ಮತ ಪಾಲಿ ಪಾದೆ, ಕೋಮಲಾಂಗನಿಗೆ ಮಂಗಲ ಮೂರ್ತಿಗೆ, ಕೋಮಲಾಂಗನಿಗೆ ಮಂಗಲ ಮೂರ್ತಿಗೆ, ಬಂಕ ನಾಳಿದ ತಾಜೆ ಬೆರೆದು ತಂದ ತಾಜೆ, ಬಂಕ ನಾಳಿದ ತಾಜೆ ಬೆರೆದು ತಂದ ತಾಜೆ, ಭೋಜರಾಜ ಸೂತಾಜೆ ಪ್ರಾಣ ತುಂಬಿದ ತಾಜೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುಡಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ವರ್ಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದ ಮೊಹಾಲ ಸವಿದನ ಲೋಲ ಶ್ರೀ ಗುರುರಾಯಗೆ.
ಬರ್ತಾರ.
ವಾರಿ
ಯಾವಾಗ ಬಂದೇವ?
ಕಣ್ಣು ಸುವರ್ಣದ ಕಡಿದಲ್ಲೇ ಬೆಂದು ಕಳಂಕ ಬಡಿದಿತ್ತೆ, ಕಣ್ಣು ತುಂಬ ಕಡದ ಕಬ್ಬನ ಗಾಣದಲ್ಲಿಕ್ಕೆ ಬೆಂದು ಪಾತಾಳದ ಸಕ್ಕರೆಯಾಗಿ ನಂದಿನೆಂದು ಸವಿ ಬಿಟ್ಟಿತ್ತೆ. ನಾನು ಮಾಡದ ಈ ನಂದಿಗಳ ತನ್ನ ಮುಂದಿಳಲು ಎನ್ನಾಗೆ ಆಡಿ ಎನ್ನ ತಂದೆ ಚನ್ನ ಮಲ್ಲಿಕಾರ್ಜುನ.
ಚಕೋರಂಗ ಚಂದ್ರಮನ ಬೆಳಗಿನ ಚಿಂತೆ, ಅಂಬುದಿಗೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗನ ನೆನೆಯುವ ಚಿಂತೆ.
ಹ್ಮ್ ನೋಡಿ ಇಲ್ಲ.
ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ ಕಿ, ವೀರೇಶ್ವರ ಮಹಾರಾಜ ಕಿ, ಅವಧೂತ ಶರಣ ಬಸವೇಶ್ವರ ಮಹಾರಾಜ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ ಕಿ, ಆತ್ಮ ಗೊಲ್ಲಳೇಶ್ವರ ಮಹಾರಾಜ
ಹಾ ನಿನ್ಗೆ ಗೊತ್ತಾಗ ಗೊತ್ತ ನೋಡವು.
ಇವು ಆರತಿ ಬೆಳಗಾವ ಅನೇಕ
ಇಲ್ಲ, ಮೂಲಿ ಗಿಡ
ಮನ್ಯಾಗ.
ಈ ತ್ಯಾಗ ಮೂಲಿಗ ಮನೆ ಉಣಕತ್ತ ನಿಂದ್ರ.
ಈಗ ನೋಡ್ರಿ ತೊಟ್ಲ ಕಾರ್ಯಕ್ರಮದ ಪೂಜೆ ನಡೆದ್ರಿ. ಇಲ್ಲೇ ನೋಡ್ರಿ ತೊಟ್ಲ ಕಟ್ಟ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ತೊಟ್ಲ ಅದ ಕಟ್ಟ್ಯಾರ್ರಿ. ಆ ಮುದ್ದಿನ ತೊಟ್ಲ ರೀ. ಅಂದ್ರ ಮತ್ತ ನಮ್ಮ ಮಾಮರ ಮನ್ಯಾಗ ಕಟ್ಟಿಗೆ ತೊಟ್ಲ ನಡಿಲ್ರಿ, ಅದಕ್ಕ ಮುದ್ದಿನ ತೊಟ್ಲನ ತೊಂಬವ ಅಂತಂದೇಳ್ರಿ. ಅದಕ್ಕ ಮುದ್ದಿನ ತೊಟ್ಲ ತಂದ್ರ ನೋಡ್ರಿ. ಆ ತೊಟ್ಲ ತರ್ತಾರ್ರಿ ಹೆಣ್ಮಕ್ಳು. ಅಂದ್ರ ತವ್ರ ಮನ್ಯಾಗ ಇದ್ರ ಆಪರೇಷನ್ದಾಗ ಹೆಣ್ಮಕ್ಳು ತೊಟ್ಲ ಒಯ್ತಾರ್ರಿ. ಆ ತೊಟ್ಲ ಪೂಜೆ ಮಾಡ್ತಾರ. ಆ ಈಗ ನೋಡ್ರಿ ತೊಟ್ಲ ಕಟ್ಟ್ಯಾರ್ರಿ. ತೊಟ್ಲ ನೋಡ್ರಿ ಚಂದ ಕಾಣ್ಸಕತ್ತದ. ಹೂವು ಅದೆಲ್ಲ ಕಟ್ಟ್ಯಾರ್ರಿ, ಚಂದ ಅನ್ಸಕತ್ತದ. ಆ ನಮ್ಮ ಸೋದರ ಮಾವನ ಮಗಳ್ರಿ ಬಾಬು ಅಂತೇಳಿ ನೋಡಿರ್ತೀರಿ ವಿಡಿಯೋದೊಳಗ. ಈಗ ತೊಟ್ಲ ಪೂಜೆ ನಡ್ದದ ನೋಡ್ರಿ.
ಆಮೇಲೆ ಆಮ ಆಮ ಬಾರ.
ಇಲ್ಲಿ ಕೂಡ ಎಲ್ಲಿ ಗೊತ್ತಿ?
ಆ ಚಾಲ ಅದಿಲ್ಲ ನೋಡ. ಮೈಕ್, ಅದು ಮೈಕ್ ಚಾಲ ಅದಿಲ್ಲ ಅಂತೀನಿ.
ಕಣ್ಣೆ ಗಿಡಕ ಕಣ್ಣಿ ಕಾಯಿನ ಒಲುವ ಕನ್ನರಾಯಿರವದು ಕ್ಯಾದೆಗೆ ಬನವೇ. ಕಣ್ಣೆಯ ತೊಳೆದ ಗಿಟಗೊಂಡೆ ಶಿವನ್ಮನೆ ಕನ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋ. ಶಿವನ್ಮನೆ ಕನ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋ.
ಶಿವಮನಿಗೆ ಕನ್ಯರು ಬಂದರೆ ನಮ್ಮ ಬಾಗಿಣಕ.
ಶಿವನಿಗೆ ಕನ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್.
ಮಿತ್ರರ ಇರುವುದು ಕ್ಯಾದೆಗೆ ಬನವೇ ಮೂತೋತಣ ತಳಗಟ್ಟಗೊಂಡು ಶಿವನ ಮನೆ ಮಿತ್ರರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್. ಶಿವನ ಮನೆ ಮಿತ್ರರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್.
ಶಿವನಿಗೆ ಮಿತ್ರರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್. ಶಿವನಿಗೆ ಮಿತ್ರರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್.
ತೆಂಗಿನ ಗಿಡಕ್ಕ ತೆಂಗಿನಕಾಯಿ ನೆವಲ ತಂಗ್ಯರ ಇರುವುದು ಕ್ಯಾದೆಗೆ ಬನವೇ. ತೆಂಗಿನಕಾಯಿ ತಳಗಟ್ಟಗೊಂಡ ಶಿವನ ಮನೆ ತಂಗ್ಯರ ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್. ಶಿವನ ಮನೆ ತಂಗ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್.
ಶಿವನಿಗೆ ತಂಗ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್. ಶಿವನಿಗೆ ತಂಗ್ಯರು ಬಂದರೆ ನಮ್ಮ ಬಾಗಿಣಕ ಜೋ ಜೋಯ್.
ಮನೆಗೆ ಹೋಗೋಳೆ ಚೆಲ್ಲುತ್ತ ಬರುವಾಗ.
ಬಟ್ಟೆ ಉಟ್ಕೋತಾರ. ಶಾಲ್ ಹಚ್ತಾರಂತ ನಿಮ್ಮ ಬಟ್ಟೆ.
ಬಾ. ಈಗ ನೋಡ್ರಿ, ತೊಟ್ಲು ಪೂಜೆ ಎಲ್ಲ ಆದ್ಮೇಲೆ ಈಗ ಹೆಸರು ಇಡ್ಲಿಕತ್ತಾರ ನೋಡ್ರಿ.
ಹೆಸರು ಅದೇ ಬಿಡು. ಆ ಉಡಿಯ ಕುಡಿಯಾಕಿ ಖುಷಿಗೆ.
ಇಲ್ಲೇ ನೋಡ್ರಿ ನಮ್ಮ ಅವ್ವ ಕೂತಾಳ್ರಿ, ಸಮೃದ್ಧಿಗೆ ಕೂತಾಳ ನೋಡ್ರಿ. ಇಲ್ಲಿ ಬಾಜುರಲ್ರಿ ಇವ್ರ ನಮ್ಮ ಅತ್ತಿರಿ ಇವ್ರ. ಅವ್ವ ಮತ್ತು ನಮ್ಮ ಅತ್ತಿ ಇಲ್ಲೇ ಕೂತಾರಿ ಹೊರಗೆ. ಅಲ್ಲೊಳಗೆಲ್ಲ ಪೂಜೆ ನಡ್ದಲ್ರಿ, ಇಲ್ಲಿ ಕೂತಾರ ಅವ್ರ. ಈಗ ನೋಡ್ರಿ ನಮ್ಮ ದೊಡ್ಡವರು ನಾವು ಬಂದಿದ್ದೇವೆ ಇಲ್ಲಿ. ನಮ್ಮ ಅಕ್ಕ, ನಮ್ಮ ದೊಡ್ಡವರು ನಾವು ಬಂದಿದ್ದೆವು.
ಆ, ಇಲ್ಲ, ಏನಿಲ್ಲ.
ಚಪಾತಿ ಕಟ್ ಮಾಡಾಯ್ತ್ರಿ, ಚಪಾತಿ ಕಟ್ ಮಾಡಿಟ್ಟೆವು.
ಏನಪ್ಪ ನೋಡಿಲ್ಲ.
ಅಲ್ಲೇ ಸೋನ್ ಪಾಪಡಿ ಡಬ್ಬದ ನಾವು ನೋಡೇ ಇಲ್ಲ, ಚಪಾತಿ ಅಷ್ಟ ಕಟ್ ಮಾಡಿ ಇಟ್ಟಿದ್ದೆವು.
ಎಣ್ಣಿನ ಬಡಿನ ಹಿಂಗತ್ತಮ್ಮ.
ಅಂದ್ರೆ ಬೂಂದಿ, ಖಾರ, ಸೋನ್ ಪಾಪಡಿ ಇದೆಲ್ಲ ಇಟ್ಟಾರ್ರಿ ಊಟಕ್ಕೆ ಅಂತಂದ್ರೆ.
ಇರಬೇಕು ವರ್ಷ.
ಚಪಾತಿ, ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ಸೋನ್ ಪಾಪಡಿ ಮತ್ತು ಖಾರ ಬೂಂದಿ, ಸ್ವೀಟ್ ಬೂಂದಿ ಎಲ್ಲ ಐತ್ರಿ.
ಆ ಒಂದು ಬುಟ್ಟಿ ತಗೊಂಬ.
ಹ್ಮ್ ಸೋನ್ ಪೇಡನೇ.
ಬುಟ್ಟಿ ಬುಟ್ಟಿ.
ಹೋಗಿ ಚಪಾತಿ ಕಟ್ ಮಾಡಕ್ಕೆ.
ಒಂದು ಬುಟ್ಟಿ ತಗೊಂಬ. ಇಲ್ಲ, ಬೋಧನೆ ಮಾಡಿ ರೇಟ್ ಮಾಡಿ.
ಇದ್ರಾಗೇನು?
ಏನದ ನೀವು?
ಜಿಲೇಬಿ ಅಂತಾರೆ.
ನನಗೇನು ಹೇಳಿಲ್ಲ ಅವ್ರು.
ವಾ ಬಾಯಿಲ್ ಸಮ.
ಬುಂದಿ ಇದನ್ನು ಬಿಡು, ಇಟ್ಟೆ ಇರತ್ತೆ.
ಬೂಂದಿ ಅದೇನ್ರಿ? ಬೂಂದಿ ಅದ.
ಅದೇ ಅದೇ ಮಾಡೋದು, ಇದೊಂದೇ ಹಾಕಿದ್ರಿಂದ ಕಾಟೈತಿ.
ಆಟೆ ಆಟೆ ಆಟೆ.
ಏ ಸಮು, ಏ ಕಿತ್ತೋಲೆ ಸೋನ್ ಪಾಪಡಿ.
ಆಕೆ ಯಾಕೆ ಮಾತಾಡ್ ಕೊಡ.
ಹಾ ಹಾ ಹೊಲ. ಹಾ ಯಾವ್ದು ನೀರವಾವು? ನೀರ ನೀರವಾವು ನೀರ ಕಿತ್ತು ನೀರವಾವು. ಮಂದಿ ಬಡಿತಾರ ಅವ್ರ ಮಂದಿ. ಎಲ್ಲಿಗೆ ಹೋದ್ ಚೆನ್ನಮ್ಮಗ್ರು ಕೂಡ?
ಇಡ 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 ಜನ ಮುರಿಯಲ್ಲ ಅಯ್ಯವ.
ಬೇಡ. ಮುರಲೆ.
ಯಾರಿಗ್ ಗೊತ್ತು ತಾಯಿ.
ಮುರಲ್ ಇಡು, ಏನಾಗಲ್ಲ.
ಏನೇ ಆಗ್ತದೆ?
ತೋ. ಏನು ಚಪಾತಿ ಬಾವು? ಚಪಾತಿ ಇಲ್ಲಿ ಚಪಾತಿ ಅವ. ಓ. ಇಲ್ಲಿ ನೋಡ್ರಿ ನಂದ ಊಟ ಐತ್ರಿ. ನಮ್ಮ ಅಕ್ಕ ಇನ್ನೊಂದ್ ಸ್ವಲ್ಪ ಊಟ ಮಾಡಕತ್ತಾರೆ, ನಮ್ಮ ಅಕ್ಕವ್ರದ್ದು ಉಳ್ಳಗತ್ತಾರ್ರಿ. ನಂದು ಊಟ ಮುಗೀತು. ನಮ್ಮ ದೊಡ್ಡವ ಅವ್ರು ಊಟ ಮಾಡ್ಲಿಕತ್ತಾರ ನೋಡ್ರಿ ಇಲ್ಲಿ.
ಊಟ ಮಾಡಿ.
ಹಾ ನಾನು ಊರಿಗೆ ಹೋಗ್ತೀನಿ ವಲತ್ತೀನಿ ರೀ, ಅದಕ್ಕೆ ಮನೆಗೆ ಬಂದು ವಲತ್ತಾರ ಅವ್ರು.
ಹಿಡ್ಕೊಳ್ಳೋರು ಯಾರು ಇಲ್ಲ.
ಈಗ ಇಲ್ಲೇ ನೋಡ್ರಿ ಆ ಊಟ ಹಾಕ್ಲಿಕತ್ತಾರ ನೋಡ್ರಿ ಇಲ್ಲೆಲ್ಲ ಟೇಬಲ್ ಮೇಲೆ.
ಏ ನಡಿ. ಕದಿ ಯಾರಿದ್ರಕಾಗ.
ಇಲ್ಲಿ ನೋಡ್ರಿ ನಮ್ಮ ದೊಡ್ಡವ್ರು ಇಬ್ರು, ಅಂದ್ರೆ ನಾನು ಡೆಲಿವರಿ ಟೈಮ್ನಾಗ ಇಬ್ರು ಬಂದಿದ್ರಲ್ರಿ ದೊಡ್ಡವ್ರ. ಡೆಲಿವರಿಗಿಂತ ಮೊದ್ಲು ಆ ದೊಡ್ಡವ ಬಂದಾರ, ಡೆಲಿವರಿ ಆದ್ಮೇಲೆ ಈ ದೊಡ್ಡವ ಬಂದ್ರು.
ಹಾಗೆ ತೋಲ್.
ಇವ್ರಿಬ್ರು ಸೇರಿ ನನ್ನ ಡೆಲಿವರಿ ಮುಗಿಸಿರೋದಲ್ರಿ. ಇವ್ರಿಬ್ರು ನೋಡ್ರಿ ಅಕ್ಕ ತಂಗಿಯರು ಕೂತು ಊಟ ಮಾಡ್ಲಿಕತ್ತಾರ ಈಗ. ಹ್ಮ್ ಛತ್ತಿನ ಮೇಲೆ ಅದ ರೀ ಟೇಬಲ್ ಊಟ.
ಊಟ.
ಟೇಬಲ್ ಊಟ. ದಡ ದಡ ಹೋಗ್ಬರ್ತೇನೆ. ಮತ್ತೆ ಯಾವಾಗ ಬಂದಿ?
ಎಲ್ಲ ಮಾತಾಡ್ಕ ತುಂಬಾಕಿ.
<laughs> ಮತ್ತೆ ಯಾವಾಗ ಬಂದಿ?
ಲಗ್ನಕ್ಕ.
ತಗೊಂಡ್ ಬರ್ಲಿ.
ಲಗ್ನಕ್ಕ ಬಾ.
ಜಲ್ದಿ ಉಂಡ್ ಬಾ, ಹೋದ್ರ ಹೋಗ್ತೀನಿ ನೋಡು. ಯಾಕ? ಹ್ಞೂ ಮನೆಗೆ ಲಗ್ನಕ್ಕೆ ಬಂದಾಗ. ಇಲ್ಲ, ಲಗ್ನಕ್ಕೆ ನಾನೇ ಬರ್ತೀನಿ. ಇಲ್ಲ, ಅವ್ರ ಅಪ್ಪಗೆ ಎಲ್ಲಿ ಬರೋದಾಗ್ತದ, ಎಲ್ಲಿ ದೂರ ಆಗ್ತದ ಎರಡು ದಿನ.
ಇವು ಮಳಿ ಮಾಡಿದ್ರಲ್ಲ ನೋಡಿ.
ಅಲ್ಲಿ ತಡ ಆತದ.
ಚೆನ್ನಮ್ಮ ಸಮೃದ್ಧಿ ಏ ಬರ್ರಿ
ಮೈಲೆ
ಬರ್ರಿ. ಈಗ ನೋಡ್ರಿ, ಈಗ ಎಷ್ಟೇ ಬಂದೇವ್ ನೋಡ್ರಿ ಫಂಕ್ಷನ್ ಮುಗಿಸ್ಕೊಂಡ. ಅವ್ವ ಅಂತಂದ್ರ ಇನ್ನ ಅಲ್ಲೇ ರೀ, ನಾಳೆಗೆ ಬರ್ತಾರೆ. ಏ ಚೆನ್ನಮ್ಮ ಯಾಕೋ? ಚೆನ್ನಮ್ಮ ಅವ್ವ ನಿನ್ನೆನೆ ಹೋಗಿದ್ರಿ ಅವ್ರ ಊರಿಗೆ. ಆಟೋ ಕಳ್ಸಿನ್ರಿ ಮಾಮ, ಆಟೋದಾಗ ಹೋಗಿದ್ರಿ ನಿನ್ನೆನೆ ಅವರು. ಚೆನ್ನಮ್ಮ ಅಂತಂದ್ರೆ ಇವತ್ತು ಅಲ್ಲೇ ಇರುವ ಅಂತಂದ್ರೆ ನಾನು ಬರ್ತೀನಿ ಅಂತೇಳಿ ಮತ್ತೆ ವಾಪಸ್ ನಮ್ಮ ಜೊತೆ ಬಂದಾಳ್ರಿ. ಅವ್ವ ಅಂತಂದ್ರೆ ಇನ್ನ ಊರಾಗೆ ಹೇಳಾರಿ, ಅವ್ವ ನಾಳೆಗೆ ಬರ್ತಾಳ್ರಿ. ಏ ಚೆನ್ನಮ್ಮ ಹಾಗೆ ಕಳಿಸ್ತೆ ನೋಡ್ರಿ. ಅವ್ರ ಇಬ್ಬರದ ಜಗಳ ನಡೆದ್ರು ನೋಡ್ರಿ, ಅಕ್ಕ ತಂಗಿದು ನೋಡ್ರಿ, ಇಬ್ರು ಜಗಳ ಆಡತ್ರ. ಏಯ್ ಸಮೃದ್ಧಿ ಚೆನ್ನಮ್ಮ ಬಿಡಿ, ಏ ಚೆನ್ನಮ್ಮ ಬಿಡಕ್ಕಿ, ಬೇಡ ಬರಬೇಡ ಅಲ್ಲೇ ಇರುವ ಅಂತ ಹೇಳಿದ್ರು ಬಂದಾಳ ನೋಡ್ರಿ ನಮ್ಮ ಚೆನ್ನಮ್ಮ ಇವತ್ತು ಅವ್ರ ಅಜ್ಜಿಗೆ ಬಿಟ್ಟು ಕೇಸಿಂದ್ರ. ಬಿಡು ಏ ಬಿಡು. ಚಾ ಮಾಡ್ಲಿ ಈಗ ನಾನು ಒಟ್ಟು ದನಗಳು ನೀರು ಕುಡ್ಸಿರೋ, ನೀರು ಕುಡಿಸ್ಬೇಕು.